ಬಿಜೆಪಿಗೆ ಭಾರೀ ಮುಖಭಂಗ, ಕಾಂಗ್ರೆಸ್ಸಿಗೆ ಗರ್ವ ಭಂಗ. ಇಬ್ಬರು ನಾಯಕರು ಆದರೂ ಹಿಂಗು ತಿಂದ ಮಂಗ. ಗೆದ್ದರು ಸೋಲಿನ ಸೂತಕದಲ್ಲಿ ಒಂದು ತಂಡ. ತಿರಸ್ಕೃತ ಮತದಾನದಲ್ಲಿ ಆಯಿತು ಹಲವು ಅಭ್ಯರ್ಥಿಗಳ ತಲೆದಂಡ. ಹೈ ಸ್ಪೀಡಲ್ಲಿ ಆಟೋಕ್ಕೆ ಜೈ ಎಂದ ಮತದಾರ. ಬಿಜೆಪಿ ಅವಸರದ ಮದುವೆ, ಆತುರದ ಹೆರಿಗೆ. ಎತ್ತು ಏರಿಗೆ, ಕೋಣ ಕೆರೆಗೆ. ಸೋತ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ದುಃಖ ಮರೆಯಲು ಬಾರಿಗೆ. ಹಡಗಲಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧಿಕಾರ ಕಾಂಗ್ರೆಸ್ ಬೆಂಬಲಿತ ಮಡಲಿಗೆ. ಏನೆಲ್ಲ ಕುತೂಹಲ, ಏನೆಲ್ಲ ಆತುರ, ಏನೆಲ್ಲ ವಿಮರ್ಶೆಗಳು, ಏನೆಲ್ಲ ವರ್ಷ ವರ್ಷಿಗಳ ಮಧ್ಯೆ ಮುಗ್ದೋಯ್ತು ಚುನಾವಣೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಹೂವಿನಹಡಗಲಿ ಪಟ್ಟಣದ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಚುನಾವಣೆ ಇಂತಹ ಒಂದು ಕಾವೇರಿತ್ತು. ದುಃಖ, ಸೂತಕ, ಸಂತೋಷ, ಹರ್ಷ ಎಲ್ಲವೂ ಕೂಡ ಒಮ್ಮೆಗೆ ಮೈಗೂಡಿದ್ವು ಅಂತ ಹೇಳಿದರೆ ತಪ್ಪಾಗಲಾರ್ದು. ಬಿಜೆಪಿ ಆತುರದ ಮದುವೆ, ಏನೋ ಒಂದು ಅವಸರದ ಮದುವೆ, ಆತುರದ ಹೆರಿಗೆ ಅಂತ ಹೇಳಿದೆ ನಾನು. ಬಿಜೆಪಿಗೆ ಬೇಕಿತ್ತ ಇದು? ಚುನಾವಣೆ ಆಗ್ತಾ ಇತ್ತು. ಚುನಾವಣೆಯನ್ನ ಏನು ಒಂದು ವಿವಿಧ ಉದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ಹಡಗಲಿ ಇದೆ, ಹಡಗಲಿ ಚುನಾವಣೆಯನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇರಲಿಲ್ಲ. ಅದು ಐಗೋಳ್ ಚಿದಾನಂದ್ ವಕೀಲರು ವರ್ಸಸ್ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಚುನಾವಣೆ ಆಗ್ತಿತ್ತು. ಆದರೆ ಮಧ್ಯೆ ಬಂದಂಥವರು ಬಿ ಜೆ ಪಿಯವರು ನಂದೆಲ್ಲಿ ಇಡ್ಲಿ ಅಂತ.
ಇವ್ರಿಗೆ ಬೇಕಿತ್ತ ಇದು ಬಿ ಜೆ ಪಿಯವರಿಗೆ? ಬಿ ಜೆ ಪಿಯವರಿಗೆ ಅವಶ್ಯಕತೆ ಇತ್ತ ಚುನಾವಣೆಯ ಅವಶ್ಯಕತೆ? ಒಟ್ಟಾರೆಯಾಗಿ ಒಂದು ಸಹಕಾರ ಸಂಘದ ಚುನಾವಣೆ ಇಷ್ಟೊಂದು ಅರ್ಭಟ, ಹಾರಾಟ, ಚೀರಾಟದಲ್ಲಿ ನಡಿಬೇಕಾಗಿತ್ತ ಎನ್ನುವಂತಹದ್ದು ಹಲವರ ಪ್ರಶ್ನೆ. ಆದರೂ ನಡೀತು, ನಡಿಬೇಕಾಗಿತ್ತು. ಅದು ಪ್ರತಿಷ್ಠೆ, ಜಿದ್ದಾಜಿದ್ದಿ ಚುನಾವಣೆ ಅಂದ್ರೇನೆ ಹಾಗೆ. ಆದರೆ ಏನು ಒಬ್ಬರನ್ನ ಸೋಲಿಸಬೇಕು, ಇನ್ನೊಬ್ಬರನ್ನ ಗೆಲ್ಲಿಸಬೇಕು ಎನ್ನುವಂತಹ ಹಂಬಲ, ಆಸೆ, ಅಂತಹ ಆಸೆಯ ಹಂಬಲಗಳು ಇಬ್ಬರ ನಾಯಕರನ್ನು ಕೂಡ ನಿರಾಸೆಯ ದುಃಖಕ್ಕೆ ದೂಡಿದು ಅಂತ ಹೇಳಿದರೆ ತಪ್ಪಾಗಲಾರ್ದು. ಒಬ್ಬ ನಾಯಕರು ಒಬ್ಬರನ್ನು ಸೋಲಿಸಬೇಕು ಅಂತ ಬಂದರೆ ಇನ್ನೊಬ್ಬ ನಾಯಕರು ಇನ್ನೊಬ್ಬರನ್ನ ಸೋಲಿಸಬೇಕು ಅಂತ ಚುನಾವಣೆ ಕಣವನ್ನು ರಂಗೇರಿಸಿದ್ರು. ಆದರೆ ಮತದಾರರು ಮಾತ್ರ ಇಬ್ಬರನ್ನು ಗೆಲ್ಲಿಸುವುದರ ಮೂಲಕ ಚುನಾವಣೆಯ ತಂತ್ರಗಾರಿಕೆಯನ್ನು ಮೆರೆದ್ರು. ಹೈ ಸ್ಪೀಡಲ್ಲಿ ಆಟೋಕ್ಕೆ ಜೈ ಎಂದ ಮತದಾರ. ಏನೊಂದು ಚುನಾವಣೆಯ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಆಯ್ಕೆ ಎಲ್ಲಿ ತಪ್ಪಾಯಿತು, ಅದು ಆಟಕ್ಕೆ ಆಟೋ ಗುರ್ತಿಗೆ ವರದಾನ ಆಯಿತು. ಆಟೋ ಗುರ್ತು ಆಟೋ ಹೈ ಸ್ಪೀಡಲ್ಲಿ ಓಡ್ತು ಅಂತ ಹೇಳಿದರೆ ತಪ್ಪಾಗಲಾರ್ದು. ಚುನಾವಣೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಆದಂತಹ ಒಂದು ಎಡವಟ್ಟು, ಅಲ್ಲಾದಂತಹ ಒಂದು ಅಚಾತುರ್ಯ ಹೈ ಸ್ಪೀಡಲ್ಲಿ ಆಟೋ ಓಡೋದಕ್ಕೆ ಕಾರಣ ಆಯಿತು. ಇದನ್ನು ಯಾರು ನಂಬ್ತಾರೋ, ಎಷ್ಟು ಜನ ನಂಬ್ತಾರೋ, ಅದೇನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ವಿಜಯ್ ಕುಮಾರ್ ತಂಡ ಏನಿದೆ ಗೆದ್ದು ನಗಿ ಗೆಲುವಿನ ನಗೆ ಬೀರಿದೆ. ಅಂದುಕೊಂಡಿದ್ದು ಆಗಿಲ್ಲ, ಗೆಲುವಾಗಿದೆ, ಆದರೆ ಅದ್ರ ಜೊತೆಗೆ ಸೋಲಾಯಿತು. ಅವರೇನು ಅಂದ್ಕೊಂಡಿದ್ರು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು, ಕಾಂಗ್ರೆಸ್ ನಾಯಕರು ಏನು ಅಂದ್ಕೊಂಡಿದ್ರು ಅದು ಆಗಲಿಲ್ಲ. ಗೆದ್ದು ಸೋತವರು ಅಂದ ಹಾಗೆ ಆಯಿತು. ಈ ಒಂದು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿದ್ದು ಯಾರನ್ನ ಸೋಲಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಚುನಾವಣೆ ನಡೀತು. ಯಾರನ್ನ ಸೋಲಿಸಬೇಕು, ಯಾರನ್ನ ಮನೆಗೆ ಕಳಿಸ್ಬೇಕು, ಯಾರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಎನ್ನುವಂತಹ ಕಾರಣಕ್ಕೆ ಚುನಾವಣೆ ನಡೀತು. ಆದರೆ ಅದು ಆಗಲಿಲ್ಲ, ಅದಕ್ಕೆ ಮತದಾರ ಅವಕಾಶ ಕೊಡಲಿಲ್ಲ. ಇನ್ನಷ್ಟು ಆಶ್ಚರ್ಯದ ಸಂಗತಿ ಅಂದರೆ ಒಟ್ಟು ಮತದಾನದ ಸಿಕ್ಸ್ಟಿ ಪರ್ಸೆಂಟ್, ಶೇಕಡ ಎಂಬತ್ತರಷ್ಟು ಮತಗಳು ಒಬ್ಬ ವ್ಯಕ್ತಿಗೆ, ಒಂದು ಚಿಹ್ನೆಗೆ ಹಾಕ್ತಾರೆ ಮತದಾರ ಅಂತ ಹೇಳಿದರೆ ಏನಿದೆಲ್ಲ ಬೇಕಿತ್ತ ಇದೆಲ್ಲ? ಬಿ ಜೆ ಪಿಯವರಿಗಂತೂ ತೀವ್ರ ಮುಖಭಂಗ. ಕೃಷ್ಣ ನಾಯಕ್ರೇ, ರಾಜಕಾರಣ ಅನ್ನುವಂತಹದ್ದನ್ನು ಈಗಿಂದ ಕಲಿಬೇಕು ನೀವು. ಇದೊಂದು ಪಾಠ ನಿಮಗೆ. ಇದುವರೆಗೂ ನೀವು ಮಾಡಿದಂತಹದ್ದು ರಾಜಕಾರಣ ಅಲ್ಲ.
ಶಾಸಕರಾದಂತಹ ಕೃಷ್ಣ ನಾಯಕ್ರವರೇ, ನಿಮ್ಮ ಚುನಾವಣೆಯು ಕೂಡ ರಾಜಕಾರಣ ಅಲ್ಲ. ಇದುವರೆಗೂ ಕೂಡ ನೀವು ಮಾಡಿದ್ದಂಥದ್ದು ರಾಜಕಾರಣ ಅಲ್ಲ, ಇದು ರಾಜಕಾರಣದ ಪಾಠ ನಿಮಗೆ ಕಲಿಸಿದ್ದಾರೆ, ನಿಮ್ಮವರೇ ಕಲಿಸಿದ್ದಾರೆ ರಾಜಕಾರಣದ ಪಾಠವನ್ನು. ಬಿ ಜೆ ಪಿಯವರೇ ನಿಮಗೆ ರಾಜಕಾರಣದ ಪಾಠವನ್ನು ಕಲಿಸಿದ್ರು, ಕಲಿಬೇಕು ಇನ್ನು ಮುಂದೆ ನೀವು. ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರ್ದು, ಯಾರು ರಾಜಕಾರಣಿಗಳು, ಯಾರು ಏನು ಒಂದು ಪ್ರವೃತ್ತಿಯವರು, ಯಾರು ವೃತ್ತಿಪರರು ಅನ್ನುವಂತಹದ್ದನ್ನು ಅರ್ಥ ಮಾಡಿಕೊಳ್ಬೇಕು ಇನ್ನು ಮುಂದಾದರೂ ಕೃಷ್ಣ ನಾಯಕ್ರವರು. ಎಂಥ ದುರಂತ, ಎಂತಹ ಒಂದು ದುರಂತ ಅಂದರೆ ಒಂಬತ್ತು ಗಂಟೆಗೆ ಮತದಾನ ಆರಂಭಗೊಂಡ್ರೆ ಹತ್ತು ಗಂಟೆಯವರೆಗೂ ಒಂದು ಗಂಟೆ ಬಿ ಜೆ ಪಿಯ ಯಾವ ಮತದಾನದ ಬೂತ್ನಲ್ಲೂ ಕೂಡ ಬೂತ್ ಏಜೆಂಟ್ರಿಲ್ದೇ ಮತದಾನ ನಡೀತು ಅಂತ ಹೇಳೋದಾದರೆ ಶಿಸ್ತಿನ ಪಕ್ಷನ ನಿಮ್ಮದು. ಕೇವಲ ಏಜೆಂಟ್ರನ್ನ, ಮತದಾನದ ಬೂತ್ ಏಜೆಂಟ್ರನ್ನ ನೇಮಿಸಕ್ಕೆ ಆಗದೇ ಇರುವಂಥವ್ರು ಗೆಲ್ತೀರಾ ನೀವು? ಎಷ್ಟೊಂದು ಆತುರ, ಎಷ್ಟೊಂದು ಅವಸರ, ಏನೆಲ್ಲ ನಡೀತು, ಯಾಕೆ ಬೇಕಾಗಿತ್ತಿದು? ಆಗ್ತಿತ್ತು ಚುನಾವಣೆ ವರ್ಷ ವರ್ಷ ಇತ್ತು, ಚಿದಾನಂದ ವಕೀಲರು ಕಾಂಗ್ರೆಸ್ಸಿನ ಮಧ್ಯೆ ವರ್ಷ ವರ್ಷ ಇತ್ತು, ನಿಮಗೆ ಯಾಕೆ ಬೇಕಿತ್ತು ಅನ್ನುವಂತಹದ್ದು ಇದು ಜನರ ಪ್ರಶ್ನೆ. ಮಾಡಿದ್ರಾ ಅದನ್ನು ವ್ಯವಸ್ಥಿತವಾಗಿ ಆದರೂ ಮಾಡಬೇಕಾಗಿತ್ತು. ಹಣ ವ್ಯಯ, ಶ್ರಮ ವ್ಯಯ, ಜನರ ಸಮಯ ವ್ಯಯ, ಎಲ್ಲವೂ ವ್ಯಯ ಆಯಿತು. ಆದರೆ ನಿಮಗೆ ಬಂದಿದ್ದೇನು, ನಿಮಗಾದಂಥ ಲಾಭ ಏನು ಎನ್ನುವಂತಹದ್ದು ಜನರ ಪ್ರಶ್ನೆ. ಇನ್ನು ಮುಂದಾದರೂ ಸಹಕಾರ ಸಂಘಗಳು ಸಹಕಾರ ಸಹಬಾಳ್ವೆಯಿಂದ ನಡೆಯಲಿ ಎನ್ನುವಂತಹದ್ದು ನಮ್ಮ ಆಶಯವಾಗಿದೆ.